ಸಂತಿಗೆ ಹೋಗಿದ್ದೆ ರೀ, ಹತ್ತು ರೂಪಾಯ್ದು ಬಜ್ಜಿ ತಂದೀನಿ ರೀ. ನನ್ನ ಮಗಗೆ ಇಷ್ಟ ಆಗ್ತಾ ಇಲ್ಲ ರೀ ಬಜ್ಜಿ. ಸುಮ್ಮ ತರ್ಬೇಕಂತ ತಂದೀನಿ ರೀ, ಆರ್ಯಾವ್ರಿ ಇಂಥ ಇಂಥ ಬಜ್ಜಿ ಅಂತ ಅನ್ನಕತ್ಬಿಟ್ಟನ್ರಿ. ಹತ್ತು ರೂಪಾಯಿಗೆ ಎಷ್ಟು ಬಂದಾವ ನೋಡ್ರಿ ಬಜ್ಜಿ. ಕಾರಿನ ಮಸಾಲೆ ಆಗಿತ್ತು ರೀ, ಮಸಾಲೆ ತೊಗೊಂಬರಕ್ಕೆ ಹೋಗಿದ್ದೆ ನೋಡ್ರಿ. ಮಸಾಲೆ ರೀ ಇದು ಎರಡೂವರೆ ನೂರು ರೂಪಾಯಿ ರೀ ಇಷ್ಟು ಮಸಾಲೆ ರೀ. ಇವು ಬೆಳ್ಳುಳ್ಳಿ ನೋಡ್ರಿ ಅರ್ಧ ಕೆ ಜಿದಾವು. ಬಜ್ಜಿ ತಿನ್ನಾಕತ್ತೀನಿ ಹಾಗೆ ಮಾತಾಡತ್ತೇನೆ ರೀ ನಿಮ್ಮ ಜೊತೆ, ಹೆಂಗೆ ಕೆಲಸ. ಅರ್ಧ ಕೆ ಜಿ ಬೆಳ್ಳುಳ್ಳಿಗೆ ರೀ ಐವತ್ತು ರೂಪಾಯಿಗೆ ಅರ್ಧ ಕೆ ಜಿ ರೀ, ಇದು ಪಾವು ಕೆ ಜಿ ರೀ. ನೂರು ರೂಪಾಯಿ ನೋಡ್ರಿ ಅರ್ಧ ಕೆ ಜಿ. ಹಸಿ ಅದಾವ ರೀ ಅವು. ಸೂರ್ಯಪ್ಪ ಚೀಲ ಸೂರ್ಯ ಕಾಯಿಪಲ್ಯ ತೊಗೊಂಬಂದೀನಿ ರೀ. ಎಲ್ಲಿ ಹೋಗ್ತೀನಿ ನೋಡ ಅಲ್ಲಿ ಕಾಯಿಪಲ್ಯ ತೊಗೊಂಬರ್ತೀನಿ ರೀ ನಾ. ಒಟ್ಟೆ ಕಾಯಿಪಲ್ಯ ಅಂದ್ರೆ ನೋಡ್ರಿ ಬಿಡಂಗೆ ಇಲ್ರಿ. ಜೀರಿಗೆ ತೊಗೊಂಬಂದೀನಿ ನೋಡ್ರಿ, ಇವು ಐವತ್ತು ರೂಪಾಯಿದು ಜೀರಿಗೆ ರೀ. ಅಂಗಡ್ಯಾಗ ಅದಾವ ಕರೆ ರೀ, ಆದರೂ ಸ್ವಲ್ಪ ತೊಗೊಂಬಂದಿದ್ರಿ ಸಂತಿ ಮಸಾಲೆ ರೀ. ಇದೊಂದು ಕ್ಯಾಬೇಜ್ ಗಡ್ಡಿ ತೊಗೊಂಬಂದಿರಿ, ಒಂದು ಕೆ ಜಿ ಟಮಾಟಿ ತೊಗೊ ಅಪ್ಪು ಇದು ತೊಗೊ ಹಾಕೋದು. ಹಸಿಟ್ಟು ಶುಂಠಿ ತೊಗೊಂಬಂದೀನಿ ಒಂದು ಇಪ್ಪತ್ತು ರೂಪಾಯಿದು ರೀ. ಹಸ್ ಖಾರಿಗೆ ಹಾಕಾಕ್ರಿ, ಮಸಾಲೆ ಖಾರ ಕುಡಿಸ್ಬೇಕಂತೇಳಿ. ಈಗೇನು ಚಾಕ್ ಹಾಕಲ್ರಿ, ಬ್ಯಾಸ್ಗ್ಯಾಗ ಚಾಕ್ ಹಾಕ್ಬಾರ್ದ್ರಿ, ಶುಂಠಿ ಭಾಳ ಹೀಟ್ ಆಕೈತ್ರಿ, ಚಾಕ್ ಹಾಕಲ್ರಿ ಇದನ್ನು. ಖಾರ ಕುಡಿಸ್ಬೇಕಂತ ಹೇಳಿ ನೋಡ್ರಿ. ಮೆಣ್ಸಿನ್ಕಾಯಿ ನೋಡ್ರಿ ಇಪ್ಪತ್ತು ರೂಪಾಯಿ ಮೆಣ್ಸಿನ್ಕಾಯಿ ಎಷ್ಟು ಬಂದಾವ್ರಿ ಪಾವು ಕೆ ಜಿಗೆ, ಇಪ್ಪತ್ತು ರೂಪಾಯಿ ಪಾವು ಕೆ ಜಿ ಹತ್ರ. ಇನ್ನು ಕಾಯಿಪಲ್ಯ ಭಾಳ ತುಟ್ಟಿ ಆಗ್ತೈತೆ ನೋಡ್ರಿ ಬ್ಯಾಸ್ಗೆ ಬಂದಂಗೆ ಬಂದಂಗೆ. ಹ್ಞೂ ಬಟಾಟಿ ಒಂದು ಕೆ ಜಿ ರೀ, ಬಟಾಟಿ ಮೂವತ್ತು ರೂಪಾಯಿ ಕೆ ಜಿ ಮಾಡಿ ಬಟಾಟಿ ಒಂದು ಕೆ ಜಿ ತಂದೀನಿ ರೀ. ಸೌತೆಕಾಯಿ ಇಪ್ಪತ್ತು ರೂಪಾಯಿ ಪಾವು ಕೆ ಜಿ. ಸೌತೆಕಾಯಿ ಎಷ್ಟು ಏರಿಯಾ ನೋಡಿ ಸ್ನೇಹಿತರೆ, ಇವು ಐದು ಐದೇನು ಆರು ಏರಿಯಾ ಸಣ್ಣ. ಇಷ್ಟು ಸೌತೆಕಾಯಿಗೆ ಇಪ್ಪತ್ತು ರೂಪಾಯಿ ನೋಡ್ರಿ. ಟೊಮೆಟೊ ಅಷ್ಟೇ ಸಸ್ತ ಅದ ನೋಡ್ರಿ, ಹತ್ತು ರೂಪಾಯಿ ಕೆ ಜಿ ಅದ ಟೊಮೆಟೊ. ಈ ಡಬ್ಬು ಮೆಣಸಿನ್ಕಾಯಿ ರೀ, ದಪ್ಪ ಮೆಣಸಿನ್ಕಾಯಿ ಅವು ಒಂದು ಹತ್ತು ರೂಪಾಯಿ ಪಾವು ಕೆ ಜಿ ರೀ. ಕಾಯಿಪಲ್ಯ ಭಾಳ ತರಲಿಲ್ಲ ರೀ, ಗಾಡಿಗೆ ಸಾಲಿ ಗಾಡಿಗೆ ಬಂದೀವಿ ರೀ ವ್ಯಾನಕ್ಕೆ. ಸೈಕಲ್ ಮೋಟ್ರ್ ಮ್ಯಾಗ ಹೋಗಿದ್ರೆ ಮತ್ತೆ ಒಂದಿಟ್ಟು ಹೆಚ್ಚಿಗೆ ಏನಾರು ತೊಗೊಳಕ್ಕೆ ಬರ್ತೈತೆ ರೀ. ಬ ನಡ್ಕೋತದು ಬರೋದಾತಂದ್ರೆ ಅಂತೇಳಿ ಭಾಳ ತಗೋ ಇಲ್ಲ ನೋಡ್ರಿ ಕಾಯಿಪಲ್ಯ. ನಡ್ಕೋತ ಬರೋದಾತ ನಾವೇ ಹೊತ್ಕೊಂಡ್ ಬರೋದಾಕತ್ರಿ. ಮೆಣಸಿನ್ಕಾಯಿ ಮೂರು ಕೆ ಜಿ ಮೆಣ್ಸಿನ್ಕಾಯಿ ತಂದೀನಿ ರೀ, ಒಣ ಮೆಣಸಿನ್ಕಾಯಿ. ಖಾರ ಮಸಾಲೆ ಆಗೈತೆ ರೀ, ಮಸಾಲೆ ಕುಟ್ಟಿಸ್ಬೇಕಂತ ಹೇಳಿ. ತಗೋಪ್ಪ ಬುಟ್ಟಿ ಹಾಕಿ ಬಿಡ ಬಿಡ ಅರುಣ. ಟೊಮೆಟೊ ಅಷ್ಟ ಕಡಿಮೆ ಐತೆ ನೋಡ್ರಿ ರೇಟಿಗೆ, ಇಪ್ಪತ್ತು ರೂಪಾಯಿ ನೋಡ್ರಿ ಪಾವು ಕೆ ಜಿ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಬೇಕ್ರಿ ನಮ್ಗೆ, ಹಸಿ ಮೆಣಸಿನ್ಕಾಯಿ ಅರುಣಾಗ ಸಾಲಿಗೆ ಟಿಫಿನ್ ಬಾಕ್ಸಿಗೆ ನಾಷ್ಟ ಅದು ಮಾಡಾಕ್ರಿ.
ಇಷ್ಟೇ ತೊಗೊಂಬಂದು ನೋಡಿ ಸ್ನೇಹಿತರೆ, ಕಾಯಿಪಲ್ಲೆ ಏನು ಭಾಳ ತಂದಿಲ್ಲ ರೀ. ಮಸಾಲೆ ದಶಿಂದ ಹೋಗಿದ್ದೆ ರೀ ನಾನು ಮಸಾಲೆ ತರ್ಬೇಕಂತೇಳಿ. ಮಸಾಲೆ ತರ್ಬೇಕಂತ ಅದಕ್ಕೆ ಇಷ್ಟು ಮಾತು ಕಾಯಿಪಲ್ಲೆ ತಂದೆ ರೀ. ಇದೊಂದು ಕ್ಯಾಬೇಜ್ ಗಡ್ಡಿಗೆ ಹತ್ತು ರೂಪಾಯಿ ರೀ. ಶುಂಠಿಗೆ ಇಪ್ಪತ್ತು ರೂಪಾಯಿ ನೋಡೋರು. ನಾ ಇದು ತೆಗೆದು ಒಂದು ಕಾ ಕವರ್ನಾಗ ಹಾಕಿಡು, ಮಸಾಲೆ ನಾಳೆಗಾರೆ ಕೊಡ್ಸು ನಾವು. ತಿನ್ ಬಡ ಬಡ ಹೋಗುಣ ಅಂಗಡಿ ಅಂಗಡಿ ಬಾಕ್ಲ ಇಕ್ಕಿ. ಬಾಂಡೆ ಅದಾವ್ರಿ ಅಷ್ಟೆಲ್ಲ ಬಾಂಡೆ ಕುಟ್ರಿ ಹಂಗೆ ಇಟ್ಟು ಅಂಗಡಿಗೆ ಹೋಗಿದ್ದೆ ಮುಂಜಾನೆ, ಹಂಗೆ ಕೂತ್ಬಿಟ್ಟವ್ರಿ ಎಲ್ಲ ಒಗ್ಯಾನ ಬಾಂಡೆ. ಇವತ್ತು ಒಗ್ಯಾನಂತೂ ಒಗಿದಾಗೋದಿಲ್ಲ ರೀ, ಸಂಜೆನ ಆಗಕ್ಕೆ ಬಂದೈತ್ರಿ. ಒಂದು ಜಾಗ ಕೇಳ್ಯಾರೆ ಹೋದಂದ್ರೆ ಒಂದು ಜಾಗದನು ಕೆಲಸ ಉಳ್ದು ಬಿಡ್ತಾ ನೋಡ್ರಿ. ಬಜ್ಜಿ ಅವನಿಗೆ ಇಷ್ಟನ ಆಗವಲ್ಲಾಗ್ಯಾವ್ರಿ ಆರ್ಯವ್ರಿ ಎಲ್ಲ ಅಷ್ಟು. ಬರ್ರಿ ಸ್ನೇಹಿತರೆ, ಅಂಗಡಿಗೆ ಹೋಗ್ತೀನಿ ರೀ ನಾ, ಸಂಜೆ ಬರೋಣ ರೀ ಮತ್ತೆ. ರೀ ಸ್ನೇಹಿತರ, ಸಂತೆಗೆ ಹೋಗಿ ಬಂದೀವ್ರಿ. ಬಂದಿಂದ ಕೈಪಲ್ಲೆಲ್ಲ ವಿಡಿಯೋ ಮಾಡಿದ್ದೆ ನೋಡ್ರಿ. ಏನು ಮಾಡೋಕ್ಕಾಗಲಿಲ್ಲ ಸಂಜೆನೆ ಇವತ್ತು ಬಟ್ಟೆ ಸ್ಟಿಚಿಂಗ್ ಇಲ್ಲ, ಏನೂ ಇಲ್ಲ ರೀ. ಏನು ಮಾಡೋದು ನೋಡ್ರಿ, ಪರಿಸ್ಥಿತಿ ಈ ಥರ ಆಗ್ಬಿಡ್ತೈತ್ರಿ ಒಮ್ಮೊಮ್ಮೆ. ಬಿಟ್ಟಿವಂದ್ರೆ ರೀ ಹೊಳ್ಳಿ ಅದನ್ನ ಕೆಲ್ಸದ ಕಡೆ ಹಿಡಿಯೋಕೆ ಆಗಂಗಿಲ್ಲ ರೀ. ಸಂತಿಗೆ ಹೋಗಿ ಸಂಜೆನ ಅದ್ರಾಗ ಹೋಗ್ಬಿಡ್ತ್ರಿ ಟೈಮ. ಐದು ಗಂಟೆಗೆ ಬಂದ್ರೆ ನನ್ನ ಮಗನ ಸ್ಕೂಲ್ ಗಾಡಿ ಒಳಗನೆ ಬಂದ್ರಿ ಬರಾಗ ಮಮದಾಪುರದಿಂದ ಬರೋಣ ಇಬ್ಬರು ಖುಷಿ ಬಂದು ಸಂತೆ ಎಲ್ಲ ತೆಗೆದಿಟ್ಟು ವಾಪಸ್ ಮತ್ತೆ ಅಂಗಡಿಗೆ ಹೋದೆ ರೀ. ಅಂಗಡಿಗೆ ಹೋಗಿ ಕೂತನ ಒಂದು ಏಳು ಎಂಟು ರೂಪಾಯಿ ವ್ಯಾಪಾರ ಆಯ್ತು ರೀ. ಪಿಗ್ಮಿ ಬೇರೆ ತುಂಬೇಕ್ರೆ ಸಂಜೆ ಪಿಗ್ಮಿ ಅವ್ರು ಬರ್ತಾರೆ, ಅವ್ರಿಗೆ ಎರಡು ನೂರು ರೂಪಾಯಿ ತುಂಬಬೇಕ್ರಿ ನಾವು ಕಂಟಿನ್ಯೂ. ಅದಕ್ಕೋಸ್ಕರ ಹೋದೆವ್ರಿ ಜಲ್ದಿನ. ಈ ಬಂದು ಮತ್ತು ಅಡ್ಗೆ ಮಾಡ್ದೆ ರೀ. ಒಂದು ಸ್ವಲ್ಪ ಮುಂಜಾನೆ ಚಪಾತಿ ಇದ್ದು ರೀ, ಹಾಗೆ ತತ್ತಿ ಪಲ್ಯ ಮಾಡಿಕೊಟ್ಟೆ ರೀ. ಇಬ್ಬರು ಕುಡಿಸಿ ಊಟ ಮಾಡ್ತೀರಿ ಅರುಣ ನಾನು. ಇವತ್ತು ನಿಮ್ಗೊಂದು ಖುಷಿ ವಿಷಯ ಹೇಳ್ಬೇಕು ನೋಡ್ರಿ. ಒಂದು ಸಾವಿರ ಜನ ಒಂದು ಸಾವಿರ ಸಬ್ಸ್ಕ್ರೈಬರು ಕಂಪ್ಲೀಟ್ ಆಗ್ಯಾರಿ ನನ್ಗೆ. ಈಗ ವಾಚ್ ಅವರ್ ಟೈಮಿಂಗ ಕಂಪ್ಲೀಟ್ ಆಗ್ಬೇಕ್ರಿ. ಅದು ಅಷ್ಟು ಆದ್ರೆ ತುಂಬ ಖುಷಿ ಆಗ್ತೈತ್ರಿ. ವಿಡಿಯೋ ಎಲ್ಲಿ ನೀವು ಎಷ್ಟು ಟೈಮ್ ತನಕ ನೋಡ್ತೀರಿ ನೋಡಿ, ಹಂಗೆ ಟೈಮಿಂಗ ಸ ಇದು ಆಗ್ತೈತ್ರಿ. ಅಲ್ಲಿ ಸ್ವಲ್ಪ ನೋಡಿ ಕಮೆಂಟ್ ಹಾಕಿ ಲೈಕ್ ಕೊಟ್ರೆ ಅದು ಒಂದು ಸೆಕೆಂಡ್ ಕೂಡ ಹೋಗಿರಲ್ರಿ. ಒಬ್ಬೊಬ್ರು ಅವಾಗೇ ಕಮೆಂಟ್ ಹಾಕಿಬಿಡ್ತಾರೆ, ಸೂಪರ್ ವಿಡಿಯೋ ಅಂತ ಹಾಕಿಬಿಡ್ತಾರೆ. ಹೆಂಗೆ ಸೂಪರ್ ಏನೋ ಗೊತ್ತಾಗ್ತ ಗೊತ್ತಾಗಂಗಿಲ್ಲ ರೀ. ಬರೀ ಒಂದು ನಿಮಿಷ ಏನೋ ಅಪ್ಲೋಡ್ ಮಾಡಿ ಒಂದು ಒಂದು ನಿಮಿಷ ಕೂಡ ಆಗಿರಂಗಿಲ್ಲ ರೀ. ಹತ್ತು ನಿಮಿಷದ ವಿಡಿಯೋ ಒಂದು ಐದು ಐದು ಅಥವಾ ಹತ್ತು ಸೆಕೆಂಡ್ ಒಳಗಡೆ ನೋಡಿಬಿಟ್ಟು ಹೊಡ್ಮಳೆ ವಾಪಸ್ ರಿಪ್ಲೈ ಕೊಡ್ತಾರೆ. ಈ ಥರ ಮಾಡೋಕೆ ಹೋಗ್ಬೇಡ್ರಿ. ನೋಡ್ಬೇಕಾದ್ರೆ ಪೂರ ಎಂಡ್ವರೆಗೆ ನೋಡ್ರಿ. ನೋಡಿ ಇಷ್ಟ ಆದ್ರೆ ಲೈಕ್ ಕೊಡಿ, ಲೈಕ್ ಕೊಡ್ರಿ ಅಂತ ನಾನು ಪ್ರತಿಯೊಬ್ಬರಿಗೆ ಹೇಳಂಗಿಲ್ಲ, ಕಮೆಂಟು ಹಾಕ್ರಿ ಅಂತ ಜಾಸ್ತಿ ಹೇಳಂಗಿಲ್ಲ ರೀ. ಇಷ್ಟ ಆದ್ರೆ ಮಾತ್ರ ಕೊಡುತ್ತೆ ಬರ್ರಿ. ಹಾಗೆ ಫಸ್ಟಿಗೆ ಏನೋ ಕಮೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿದ್ರೆ ನಮ್ಗೆ ಅದು ಟೈಮ್ ಭಾಳ ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗಂಗಿಲ್ಲ ರೀ. ಅದು ನೋಡಿ ನೋಡಲ್ದಂಗೆ ಆ ಆ ಥರ ಆಗ್ತೈತಿ. ಯಾರೂ ಆ ಥರ ಮನಸ್ಸು ನಿಮ್ಮ ಮನಸ್ಸು ಪೂರ್ವಕವಾಗಿ ನೋಡಿ, ಇಷ್ಟಪಟ್ಟು ನೋಡಿರಿ ವಿಡಿಯೋ ನೋಡಿ ನನ್ನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ. ಹಾಗೆ ಸ್ವಲ್ಪ ನೋಡಿ ಸ್ವಲ್ಪ ನೋಡಿದ ಬಳಿಕ ನಾವು ಕಮೆಂಟ್ ಹಾಕಿಬಿಟ್ರೆ ಅದು ಏನು ನಾನೇನೋ ಅಪ್ಲೋಡ್ ಮಾಡಿ ಇವತ್ತೊಬ್ಬರು ನೋ ನೋಡಿ ಇನ್ನೂ ಅಪ್ಲೋಡ್ ಆಗಿಲ್ಲ ರೀ. ನಾನು ಟೈಟಲ್ಲು ತಮೇಲೆ ಏನೂ ಬರ್ದೇ ಇಲ್ಲರಿ. ಆವಾಗಲೇ ಬಂದೇ ಬಿಡಿದ್ರಿ, ಒಂದು ಲೈಕ್ ಕೊಟ್ಟು ಕಮೆಂಟ್ ಬಂದೇ ಬಿಡಿದ್ರೆ. ನಾನು ನೋಡಿದೆ, ಇನ್ನೂ ಒಂದು ಮೂರು ಸೆಕೆಂಡ್ ಸುಮ್ಮನೆ ಏನೂ ಆಗಿಲ್ಲ ರೀ ಅಪ್ಲೋಡ್ ಮಾಡೋಕೆ, ಅಷ್ಟು ಫಾಸ್ಟಾಗಿ ಕಮೆಂಟ್ ಹಾಕಿರು. ಹೆಂಗೆ ಸೂಪರ್ ಅಂತ ಹೇಳೋ ಏನೋ ಅವ್ರಿಗೆ ಹೆಂಗೆ ಅನ್ಸಿತ್ತೇನೋ ಆ ಥರ ಮಾಡೋಕೆ ಹೋಗ್ಬೇಡ್ರಿ ಸ್ನೇಹಿತರೆ. ವಿಡಿಯೋನ ಎಂಡ್ವರೆಗೆ ನೋಡಿರಿ. ನೀವು ನೋಡಿದ್ರೆ ನಮಗೂ ಒಂದು ಸ್ವಲ್ಪ ವಾಚ್. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೇಕಾದ್ರೆ ಮೂರು ತಾಸು ಟೈಮಿಂಗ್ ಹೋಗ್ತೈತ್ರಿ. ಬರೀ ವಿಡಿಯೋ ಎಡಿಟಿಂಗ್ ಮಾಡಿ ಟೈಟಲ್ಲು ತಮ್ಮೇಲೆ ಕೊಟ್ಟು ಅದನ್ನು ನಾವು ಬ್ಯಾ ಅದು ಅದೆಲ್ಲ ರೆಡಿ ಮಾಡಿಕೊಂಡು ಅಪ್ಲೋಡ್ ಆಗ್ಬೇಕಾದ್ರೆ ಮೂರು ತಾಸು ಹೋಗ್ತೈತ್ರಿ. ಈ ಟೈಮ್ ಹನ್ನೊಂದು ಗಂಟೆ ಆಗಕ್ಕೆ ಬಂದೈತ್ರಿ. ನನ್ನ ಮನೆ ಕೆಲಸ ಮುಗಿಸ್ಕೊಂಡು ನಾನಿನ್ನು ಇವತ್ತು ಇಡೀ ದಿನ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಸಂತೆ ಒಳಗೆ ನಾನು ಬಿಜಿ, ಸಂತೆಯ ಸಂತೆ ಒಳಗೆ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಮೊಬೈಲ್ ಹಿಡ್ಕೊಂಡು ಕೈಯಾಗ ಕೈ ಚೀಲ ಹಿಡ್ಕೊಂಡು ಅದು ಎಲ್ಲ ಮಾಡೋಕೆ ಇದು ಆಗಲಿಲ್ಲ ರೀ. ಅದಕ್ಕೆ ಏನಾದರೂ ನಾನು ಬಟ್ಟೆ ಸ್ಟಿಚ್ ಮಾಡೋದಾಯಿತು, ನನ್ನ ರೆಸಿಪಿ ವಿಡಿಯೋ ಆಯಿತು, ನನ್ನ ಡೈಲಿ ರೂಟೀನ್ ವಿಡಿಯೋ ಮಾಡಿದೆ ಅಂದ್ರೆ ಅದು ಒನ್ ಅವರ್ ಬೇಕಾಗ್ತೈತೆ ರೀ ಎಲ್ಲ ಎಡಿಟಿಂಗ್ ಮಾಡಿ. ಅದಕ್ಕೆ ವಾಯ್ಸ್ ಕೊ ಇತ್ತು ಅಂದ್ರೆ ಜಲ್ದಿ ಫಾಸ್ಟ್ ಆಗ್ತೈತೆ ರೀ. ವಾಯ್ಸ್ ಇಲ್ಲ ಅಂದ್ರೆ ಮತ್ತೆ ವಾಯ್ಸ್ ಓವರ್ ಕೊಡಬೇಕು. ಎಲ್ಲ ಏನು ನಾವು ಕೆಲಸ ಮಾಡೋತ್ನಾಗ ಏನೇನು ಮಾತಾಡ್ಬೇಕಾಗಿತ್ತು ಎಲ್ಲ ಅದನ್ನು ತೊಗೊಂಡು ಮಾತಾಡ್ಬೇಕಾಗ್ತೈತೆ ರೀ. ಟೈಮಿಂಗ ತುಂಬಾ ಸ್ಟ್ರಗಲ್ ಮಾಡ್ಬೇಕಾಗ್ತೈತೆ ರೀ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ, ಅದನ್ನು ನಾವು ಅಪ್ಲೋಡ್ ಮಾಡ್ಬೇಕಾದ್ರೆ ರೀ. ಮುಂಜಾನೆ ಮಾಡು ಅಪ್ಲೋಡ್ ಮಾಡು ವಿಡಿಯೋನ ಮಧ್ಯಾಹ್ನ ಒಂದು ಗಂಟೆಗೆ ಮಾಡ್ತೀನಿ ರೀ, ಒಂದೊಂದು ಸಲ ಹನ್ನೆರಡು ಗಂಟೆಗೆ ಮಾಡ್ತೀನಿ ರೀ. ಬೆಳಗ್ಗೆ ಕೆಲಸನ ಜಾಸ್ತಿ ಇರ್ತೈತೆ ರೀ. ಅದನ್ನು ಅವಾಗ ನಾನು ಏನು ಮಾಡ್ತೀನಿ ರೀ, ಅಪ್ಲೋಡಿಂಗ್ ರಾತ್ರಿ ಒಬ್ಬೊಬ್ರು ಇಡ್ತಾರೆ, ನನಗೆ ಅಷ್ಟು ಪರ್ಫೆಕ್ಟ್ ಬರಂಗಿಲ್ಲ ರೀ ನಾ ವಿಡಿಯೋ ಅಪ್ಲೋಡ್ ಮಾಡೋಕೆ. ನನ್ಗೆ ಹೆಂಗೆ ಮುಂಚೆ ಹಿಡ್ದು ಆ ಥರನೇ ಮಾಡಕತ್ತೀನಿ ರೀ, ಅದೇ ಥರ ಮಾಡ್ಕೋತ ಹೊಂಟೀನಿ. ನನಗೆ ಎಷ್ಟು ಅದನ್ನ ಕಲ್ ಅದು ಕಲಿತು ಎಷ್ಟು ಅರ್ಥ ಆಗೈತ್ರಲ್ಲ ಅದನ್ನ ಅಷ್ಟೇ ನಾನು ತಲೆ ಖರ್ಚು ಮಾಡಿ ಆ ಥರ ಮಾಡತ್ತೀನಿ. ಇನ್ನೊಂದು ಸ್ವಲ್ಪ ಜಾಸ್ತಿ ಎಡಿಟಿಂಗ್ ಮಾಡೋದು ಹಾಗೆ ಟೈಟಲ್ಲು ತಮ್ಮೇಲು ಯಾವ ಥರ ಬರೀತಾರೆ ಅದು ಕೂಡ ನನ್ಗೆ ಗೊತ್ತಾಗ್ತಾ ಇಲ್ಲ. ನಾನು ಯಾವ ಥರ ಸ್ವಲ್ಪ ನೋಡಿ ಯಾರಾದರೂ ಸ್ವಲ್ಪ ಹೇಳ್ಕೊಟ್ಟಿದ್ದು ನೋಡಿ ಅದು ನೋಡಿಬಿಟ್ಟು ಈ ಥರ ಮಾಡಿದ್ರೆ ನನಗೂ ಬರ್ತೈತೆ ಅನ್ನಂಗೆ ನಮ್ಮ ಮತ್ತೊಬ್ರು ವಿಡಿಯೋ ಹಾಕಿದೆ ನೋಡ್ತೀನಿ, ಅವ್ರು ಯಾವ ಥರ ಮಾಡ್ತಾರೇನೋ ಗೊತ್ತಿಲ್ಲ, ನನಗೆ ಹೇಳ್ಕೊಟ್ಟಂಗೆ ನಾನು ಅಪ್ಲೋಡ್ ಮಾಡತ್ತೀನಿ. ಆದರೂ ವ್ಯೂಸ್ ಜಾಸ್ತಿನೇ ಬರ್ತಾ ಇಲ್ಲ ಸ್ನೇಹಿತರೆ. ಏನು ಮಾಡೋದು, ಮಾಡಲೋ ಬ್ಯಾಡೋ ಅನ್ನಂಗೆ ಆಗ್ಬಿಡ್ತೈತೆ ರೀ. ಇಲ್ಲಿವರೆಗೆ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗೈತಿ, ಬಿಡಬಾರ್ದು. ಇನ್ನು ವಾಚ್ ಅವರ್ ಟೈಮಿಂಗ್ ಅಂತೂ ಕಮ್ ಕಂಪ್ಲೀಟ್ ಆಯ್ತಂದ್ರೆ ಮಾನಿಟೇಷನ್ ಆನ್ ಆಗ್ತೈತೆ ರೀ. ಮೂರು ಸಾವಿರ ಜನ ಕಂಪ್ಲೀಟ್ ಮಾಡಕ್ಕೆ ಬಂದೀನಿ ರೀ. ವಾಚ್ ಅವರ್ ಟೈಮಿಂಗ ಮೂರು ಸಾವಿರ ಜನ ಅಲ್ಲ, ಮೂರು ಸಾವಿರ ವಾಚ್ ಅವರ್ ಟೈಮಿಂಗ ಕೌಂಟ್ ಆಗಕ್ಕೆ ಬಂದೈತ್ರಿ, ಸ್ವಲ್ಪ ಉಳ್ದೈತ್ರಿ. ಅದು ಕೂಡ ಆಯ್ತಂದ್ರೆ ನನ್ನ ಮಾನಿಟೇಷನ್ ಆದಂಗೆ ಆಗ್ತೈತ್ರಿ ಚಾನಲ್ಗೆ. ಪ್ಲೀಸ್ ಯಾರು ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಕ್ಕೆ ಹೋಗ್ಬೇಡ್ರಿ, ಸ್ಪಾ ಫಾಸ್ಟ್ ನೋಡಕ್ಕೆ ಹೋಗ್ಬೇಡ್ರಿ. ಕಮೆಂಟ್ ಆವಾಗಿಂದ ಅವಾಗೆ ಹಾಕಿದ್ರೆ ಕಮೆಂಟ್ ಅದು ಇದು ಆಗಂಗಿಲ್ಲ, ನಾವು ನೋಡಿದೀವ ಅಂತ ಅನ್ಕೊಳಂಗೆ ಆಗಿಬಿಡ್ತೈತ್ರಿ ಕಮೆಂಟ್ ಹಾಕೋದು. ಪೂರ್ತಿ ಎಂಡ್ವರೆಗೆ ನೋಡಿ ಸ್ವಲ್ಪ ಕಮೆ ಕಮೆಂಟ್ ಹಾಕಿದ್ರೆ ಅದು ಒಂದು ಸ್ವಲ್ಪ ಯೂಸ್ ಆಗತ್ತೆ ನೋಡ್ರಿ. ಲೈವ್ ಮಾಡ್ತೀನಿ ರೀ. ಇವಾಗ ಸಂಜೆ ಲೈವ್ ಬಂದಿದೆ, ಎಲ್ಲರೂ ಲೈವ್ ಹೋಗಿ ನಾನು ಸಪೋರ್ಟ್ ಮಾಡ್ತೀನಿ. ಆದರೆ ನನ್ನ ಲೈವಿಗೆ ಬಂದು ಯಾರು ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಅಂತೂ ಯಾರು ಜಾಸ್ತಿ ಬರಂಗಿಲ್ಲ. ಒಬ್ಬರೇ ಇಬ್ಬರು ಈ ಥರ ಬಂದಿರ್ತಾರೆ, ಉಳ್ಕೋದವರೆಲ್ಲ ಬೇರೆದವ್ರು ಇರ್ತಾರೆ. ಯಾರು ಕಮೆಂಟ್ ಹಾಕಂಗಿಲ್ಲ, ಲೈಕು ಕೊಡಂಗಿಲ್ಲ. ನನಗೇನೋ ಒಂದು ಸ್ವಲ್ಪ ಲೈವ್ ಮಾಡಿದ್ರೆ ಬೇರೆದವ್ರ ವಿಡಿಯೋ ಲೈವ್ ಹೋಗಿರ್ತೀನಲ್ಲ, ನನಗೆ ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗಿಲ್ಲ ರೀ ಸಿಸ್ಟರ್, ಆಗಿಲ್ಲ ರೀ ಈ ಥರ. ನಾನು ನೀವು ಲೈವ್ ಮಾಡಿರಿ, ಜಾಸ್ತಿ ಪೇಸ್ ತೋರಿಸಿ ಲೈವ್ ಮಾಡಿರಿ ಅಂತ ಅಂದರೆ ನಾನು ಇವಾಗ ಒಂದು ಸ್ವಲ್ಪ ಲೈವ್ ಮಾಡ್ತಾ ಇರ್ತೀನಿ. ನಿಮ್ಮ ಮೊಬೈಲಲ್ಲಿ ಲೈವ್ ನಾನು ಹೋಗಿದ್ದು ಅದು ಗೊತ್ತಾಗತ್ತೆ ರೀ. ರೆಡ್ ಮಾರ್ಕ್ ಒಳಗಡೆನೆ ನನ್ನ ಚಾನಲ್ ಮೇಲೆ ಇದು ಆಗ್ತಾ ಇರ್ತೈತಿ. ಆ ಥರ ಬಂತಂದ್ರೆ ನಾನು ಲೈವ್ ಸ್ಟಾರ್ಟ್ ಮಾಡಿನ ಅಂತ ಅನ್ಕೋಬೋದು ನೋಡ್ರಿ. ಯಾರು ಇನ್ನೆಲ್ಲ ಲೈವ್ಗೆ ನನ್ನ ಲೈವ್ಗೆ ಯಾರು ಜಾಯಿನ್ ಆಗಿಲ್ಲ, ಗೊತ್ತಾಗಂಗಿಲ್ಲ ಅನ್ನೋರು, ನನ್ನ ಚಾನಲ್ ಬ್ಯಾನರ್ ಮೇಲ್ಗಡೆ ಲೈವ್ದು ಚಿತ್ರ ರೌಂಡಾಗಿ ರೆಡ್ ಕಲರ್ ಮಾರ್ಕ್ ಒಳಗಡೆನ ರೌಂಡ್ ಸುತ್ತಾ ಇರ್ತೈತಿ. ಅದನ್ನು ಕ್ಲಿಕ್ ಮಾಡ್ರೆ ನಾನು ಲೈವ್ ಸ್ಟಾ ಲೈವ್ ನಾನು ಬಂದಿದ್ನಂತ ಅದು ರೌಂಡ್ ತಿರ್ಗ್ತಾ ಇತ್ತಂದ್ರೆ ಲೈವ್ ಸ್ಟಾರ್ಟ್ ಆಗೈತೆ ಅಂತ ಅನ್ಕೋಬೋದ್ರಿ ನೀವು. ಸ್ವಲ್ಪ ಲೈವಲ್ಲಿ ಬಂದು ಕೂಡ ಸಪೋರ್ಟ್ ಮಾಡಿ ಅಂತೀನಿ ನೋಡಿ ಸ್ನೇಹಿತರೆ ನಿಮಗೆ. ಹಾಗೆ ಕಮೆಂಟ್ ಜಾಸ್ತಿ ಹಾಕ್ತಾ ಇದ್ದಾರೆ. ನಾನು ಮೊನ್ನೆ ಒಂದು ನನ್ನ ಯಾವುದು ವಿಡಿಯೋ ಒಂದು ನನಗೆ ನೆನಪಿರಂಗಿಲ್ಲ ನೋಡ್ರಿ, ಹಾಕಿರ್ತೀನಿ ಕರೆ ರೀ. ರೇಟ್ ಹೆಚ್ಚು ಕಡೆ ನನ್ನ ಹಳ್ಳಿ ಕಡೆ ಯಾವ ಥರ ಇರ್ತೈತೆ ರೇಟ್ ಅಂತ ಬ್ಲೌಸ್ ರೇಟ್ ಹಾಕಿದ್ದೇನಲ್ಲ, ಆ ವಿಡಿಯೋಕ್ಕಂದು ಸುಮಾರು ಕಮೆಂಟ್ ಬರ್ತಾ ಇದ್ದಾವೆ. ಕಮೆಂಟ್ ಹಾಕಿದವರೆಲ್ಲರೂ ಪ್ಲೀಸ್ ನನಗೆ ಕಮೆಂಟ್ ಹಾಕೋರು ಕನ್ನಡ ಒಳಗಡೆ ಕಮೆಂಟ್ ಹಾಕಿದ್ರೆ ನಾನು ರಿಪ್ಲೈ ಕೊಡ್ತೀನಿ. ಇಂಗ್ಲೀಷ್ ಒಳಗಡೆ ಹಾಕಿಕೊಟ್ರೆ ನನಗೆ ಹಾಕಿದ್ರಂದ್ರೆ ನೀವು ನನಗೆ ಇಂಗ್ಲೀಷ್ ಒಂದು ಶಬ್ದ ಕೂಡ ಅರ್ಥ ಆಗಂಗಿಲ್ಲ. ಏನೋ ಭಾಳ ಭಾಳ ಬಳಕೆ ಇದ್ದಿದ್ದು ವರ್ಡ್ಗಳು ಮಾತ್ರ ಗೊತ್ತಾಗತ್ತೆ, ಬೇರೆ ವರ್ಡ್ಗಳು ನನಗೆ ಗೊತ್ತಾಗಂಗಿಲ್ಲ. ನೀವು ಕಮೆಂಟ್ ಹಾಕೋದೇ ಇದ್ರೆ ಇಂಗ್ಲೀಷ್ ಒಳಗಡೆ ಹಾಕಕ್ಕೆ ಹೋಗ್ಬೇಡ್ರಿ, ಅದು ಒಂದು ಕೇಳ್ಕೊತೀನಿ ನೋಡ್ರಿ. ನೀವೇನಾದರೂ ಕಮೆಂಟ್ ಕನ್ನಡ ಒಳಗಡೆ ಹಾಕಿದ್ರೆ ಅವಾಗಿಂದ ಅವಾಗೆ ರಿಪ್ಲೈ ಕೊಟ್ಟಿರ್ತೀನಿ ನಾನು. ಏನೋ ನನ್ನ ಬಿಡು ಇದ್ರೆ ಕೊಟ್ಟಿರ್ತೀನಿ. ಏನೋ ಒಂದ್ಸಲ ನೋಡ್ಲ ನೋಡಲಿಲ್ಲ ಅಂದ್ರೆ ಬಿಜಿ ಟೈಮ್ನಾಗ ಒಮ್ಮೊಮ್ಮೆ ಹಾಕಿರ ಕಮೆಂಟ್ಕ ನಿಮ್ಮನ್ನು ಕಮೆಂಟ್ಕ ನಾನು ಉತ್ತರ ಕೊಟ್ಟಿರಂಗಿಲ್ಲ ನೋಡಿ ಸ್ನೇಹಿತರೆ. ಹಾಗೆ ಬ್ಲೌಸ್ ರೇಟ್ ಕಡಿಮೆ ಐತ್ರಿ, ನಾನು ಬಟ್ಟೆ ಹೊಲಿಸ್ಬೇಕ್ರಿ ಹೊಲಸ್ ಹೊಲಿಸ್ಬೇಕ್ರಿ ಅಂತೇಳಿ ಸುಮಾರು ಜನ ನಾನು ಕಮೆಂಟ ತೋರಿಸ್ಬೇಕಾದ್ರೆ ಬೇರೆದವ್ರು ತೋರ್ಸೋದಾಕತ್ರ ಅವ್ರು ಏನು ಅನ್ಕೋತಾರೋ ಏನೋ ಅಂಥೇಳಿ ಕನ್ನಡ ಒಳಗಡೆನೆ ಕಮೆಂಟ್ ಹಾಕ್ರಿ. ಇದು ದಯವಿಟ್ಟು ಕನ್ನಡ ಒಳಗಡೆನೆ ಕಮೆಂಟ್ ಹಾಕ್ರಿ. ನನ್ನ ಒಂದೇ ಒಂದು ಶಬ್ದ ಕೂಡ ನಾನು ಇಂಗ್ಲೀಷ್ ಒಳಗಡೆ ಟೈಪಿಂಗ್ ಮಾಡಂಗಿಲ್ಲ, ಒಂದು ತಮ್ನೇಲ್ ಇಲ್ಲ. ನನ್ನ ಚಾನಲ್ ಹೆಸರು ಕೂಡ ಕನ್ನಡ ಒಳಗಡೆ ಇಟ್ಟಿನಂದರೆ ನಾನು ಕನ್ನಡ ಮೀಡಿಯಮ್ ಸ್ಕೂಲ್ ಕಲ್ತಿದ್ದೀನಿ. ಅದಕ್ಕೋಸ್ಕರ ನಾನು ಕನ್ನಡ ಬಿಟ್ಟರೆ ಬೇರೆ ವರ್ಡ್ ಅಕ್ಷರಗಳು ನನಗೆ ಅರ್ಥ ಆಗಂಗಿಲ್ಲ. ಇನ್ನೂ ಮಾತಾಡ್ಬೋದು ಕರೆ ರೀ, ನನಗೆ ಓದಕ್ಕಂತೂ ಸಾಧ್ಯನೇ ಇಲ್ಲ ನೋಡಿ ಸ್ನೇಹಿತರೆ, ಸಾಧ್ಯನೇ ಇಲ್ಲ ರೀ. ನನಗೆ ಕಲಿಸಿದಂಥ ನಾನು ಮೊನ್ನೆ ಊರಿಗೆ ಹೋಗಿದ್ದೆಲ್ಲ, ನನ್ಗೆ ಸ ಮೇಡಮ್ ನನ್ನ ಮೇಡಮ್ ಅವ್ರು ಅದು ಒಂದು ಖುಷಿ ವಿಷಯ ಹೇಳ್ಕೊಬೇಕು ನೋಡ್ರಿ ನಿಮ್ಮ ಜೊತೆ. ನಮ್ಮ ಮನೆ ನಮ್ಮ ಅವ್ವಾರು ನೋಡಕ್ಕೆ ಹೋಗಿದ್ದೆಲ್ಲ, ನಾನು ಹತ್ತು ಗಂಟೆ ಬಸ್ಸಿಗೆ ವಾಪಸ್ ಬಿಜಾಪುರಕ್ಕೆ ಬರ್ಬೇಕಾಗಿತ್ತು. ನಮ್ಮ ಮೇಡಮರು ನನ್ಗೆ ಕಲ್ಸಿದಂಥ ಗುರುಗಳು ನನಗೆ ಭೇಟಿಯಾಗಿ ಆರಾಮ ಈ ಥರ ಕೈ ಮಾಡಿ ಆರಾಮದಿ ಅಮ್ಮ ಅಂದರು. ಆರಾಮದೀನಿ ರೀ ಮೇಡಮರ, ನೀವು ಆರಾಮದಿರೇನು? ಅವರು ಅರ್ಜೆಂಟ್ ಸ್ಕೂಲಿಗೆ ಹೊಂಟಿದ್ರಿ, ಅದ ಬಸ್ ಸ್ಟಾಪ್ದೊಳಗನೆ ನಾನು ಅಲ್ಲೇ ನಿಂತ್ಕೊಂಡಿದ್ದೆ. ಇಷ್ಟು ನೋಡ್ರಿ ಗುರ್ತ ಹಿಡ್ದ ಇಷ್ಟು ವಯಸ್ಸು, ನಾನು ಸ ಸ್ಕೂಲ್ ಬಿಟ್ಟು ಹತ್ತೊಂಬತ್ತು ಇಪ್ಪತ್ತು ವರ್ಷ ಆಯ್ತು ನಾನು ಸಾಲಿ ಬಿಟ್ಟು. ಅದೇ ಮೇಡಮ್ ಇನ್ನೂ ಆ ಸ್ಕೂಲ್ನ್ಯಾಗ ಅದಾರ ಅಂದ್ರೆ ಈಗ ನಮ್ಮ ಅಣ್ಣನ ಮಕ್ಳು ಹೋಗ್ತಾರೆ, ನಮ್ಮ ಅಣ್ಣನ ಮಗಳು ಐದನೇ ಕ್ಲಾಸ್ ಅದಾರ ರೀ, ಅವ್ರಿಗೆ ತೊಗೋತಾರೆ ಅವ್ರ ಕ್ಲಾಸ್. ನಾನು ಇನ್ನೂವರೆಗೆ ಒಂದು ದಿನಾನೂ ನಾನು ಸಾಲಿಗೆ ಹೋಗಿಲ್ಲ ರೀ, ಮೇಡಮ್ ಅವ್ರಿಗೆ ಭೇಟಿ ಆಗಿಲ್ಲ ಅಂದರು. ನನ್ನ ಮುಖದ ಚೇರಾಪಟ್ಟಿ ಮ್ಯಾಗ ನಾವು ನಾವು ಅಲ್ಲಿ ಕಲ್ತಂಥ ವಿದ್ಯೆ ನಾವು ಯಾವ ಥರ ಕಲ್ತೀವಿ ಮತ್ತು ನಾವು ಯಾವ ಥರ ಏನ್ ಅವರಿಗೆ ಇಷ್ಟ ಆಗಿದ್ದೀವಿ ಅನ್ಕೋ ಇಷ್ಟ ಆಗಿದ್ದು ನಮ್ಮ ಪೇಸ್ ಇನ್ನೂ ಮನ ನಮ್ಮ ಮೇಡಮರ ನಮ್ಮ ಪೇಸ್ ನಾವು ಕೂನ ಹಿಡಿತಾರಂದ್ರೆ ನಾವು ಎಷ್ಟು ಅವ್ರಿಗೆ ಇಷ್ಟ ಆಗಿದ್ದೀವಿ ಅನ್ಕೋ ಅನ್ಕೋಬೋದು ನೋಡ್ರಿ. ಮೇಡಮರ್ ಒಂದು ಸಲ ರೀ ನನ್ಗೆ ಬಸ್ ಒಳಗಡೆ ಭೇಟಿ ಆಗಿದ್ರಿ ಹೋದ ವರ್ಷ ಆಗಸ್ಟ್ ಆಗಸ್ಟ್ ಹದಿನೈದನೇ ಹದಿನೈದನೇ ತಾರೀಕು ಜ ಅವತ್ತು ಧ್ವಜಾರೋಹಣ ಇರ್ತೈತಲ್ಲ, ಅವತ್ತು ಕೂಡ ನಮ್ಮ ಅಣ್ಣನ ಮಕ್ಳು ಡ್ಯಾನ್ಸ್ ಐತೈತೆ. ನಮ್ಮ ಅಜ್ಜಾರ ನಮ್ಮ ಅವ್ವಾರ ಕಾಕಾರ ತೀರ್ಕೊಂಡಿದ್ರು. ಅದು ಏನೋ ಮೂರು ದಿನದ ಹಾಲ ತುಪ್ಪ ಹಾಕೊಂಬಂದ್ರಿ. ಅದ್ರ ದಶಿ ನಿಂತು ಅದು ಜೆಂಡ್ ಅದು ಅವ್ರ ಮ ಅವ್ರ ಫಂಕ್ಷನ್ ಮುಗಿಸ್ಕೊಂಡು ಬಂದೆ. ಅಲ್ಲಿ ಫಂಕ್ಷನ್ದಾಗ ನೋಡಿದ್ದಿಲ್ರಿ ಅವ್ರ ಮೇಡಮ್ ಅವ್ರು ಭಾಳ ಜಾಸ್ತಿ ಕೂನ ಹಿಡಿದ್ರು ಗೊತ್ತಿಲ್ಲ ಮಂದಿ ಒಳಗಡೆ ರೀ. ಆದ್ರೆ ಬಸ್ ಒಳಗಡೆ ಬರೋ ಮುಂದ್ರೆ ಅವರು ನಾವು ಕುಡ್ಸೆ ಬಿಜಾಪುರ ಮಠ ಬಂದಿರಿ. ಮೇಡಮ್ ಅವ್ರು ಏನು ಮಾಡ್ಲಾಕತ್ತಿದ್ದಿ ಕೆಲಸ, ಯಾವ್ದು ನೌಕರಿ ಬಂದೈತಿ ಅಂದ್ರೆ ನನಗರೆ ಒಂಥರ ನಾನು ನಾನು ನಮ್ಮ ಸಾಲಿ ಹೆಂಗಿತ್ತಂದ್ರೆ ರೀ ಏಳನೇತೆ ಮಟ್ಟ ಅಷ್ಟೇ ಐತ್ರಿ ಅಲ್ಲಿ. ನಮ್ದು ಹೆಣ್ಣು ಹೆಣ್ಮಕ್ಳ ಸ್ಕೂಲ್ ಬೇರೆ ಐತ್ರಿ ಅಲ್ಲಿ ಹೊನವಾಡದಾಗ, ಗಂಡು ಸಾಲಿ ಬೇರೆ ಹೆಣ್ಮಕ್ಳ ಸಾಲಿ ಬೇರೆ ರೀ. ಏಳನೇತೆ ಸಾಲಿ ಮುಗೀತಂದ್ರೆ ಹೈಸ್ಕೂಲ್ಗೆ ಹೋಗುದಿತ್ತು ರೀ. ಹೈಸ್ಕೂಲ್ ಈಗ ಈಗ ಏನೈತಿ ಏಡ್ತ್ ಇಲ್ಲೇ ಮಾಡ್ಯಾರ, ಈಗ ಪ ಈಗೀಗ ಮಾಡ್ಯಾರೆ. ಅವಾಗ ಏಡ್ತಕ್ಕೆ ಬೇರೆ ಕಡೆ ಹೋಗುದಿತ್ರೆ. ಅವ್ರು ಏನು ಅನ್ಕೊಂಡಾರು, ನಾನು ಸ್ಕೂಲ್ನ ಕಂಟಿನ್ಯೂ ಮಾಡಿನು ಯಾವುದೋ ಜಾಬ್ ಸಿಕ್ಕೈತೆ ಅಂತ ಅವ್ರು ಅನ್ಕೊಂಡ್ರಿ. ಪಾಪ ಕೇಳಿದ್ರಿ ನನಗೆ, ಇಲ್ಲ ರೀ ಮೇಡಮರ ನಂದು ಏಳನೇತೆಗೆ ಅಲ್ಲಿಗೆ ಎಂಡ್ ಆಯ್ತು ರೀ ಸ್ಕೂಲ, ಹೋಗಲಿಲ್ಲ ರೀ ನಾನು. ಮತ್ತೇನು ಮಾಡ್ತಿ ಕೆಲಸ, ಇಷ್ಟು ಎನರ್ಜಿ ಆಗಿ ಇಷ್ಟು ಇದು ಅದಿಯಲ್ಲ ಅಂತಂದರೆ ಮೊಬೈಲು ಅಥವಾ ಬ್ಯಾಗ್ ಹಾಕೋದು ನೋಡಿ ಅಂದ್ರಿ. ಮೇಡಮರ್ ನಾನು ನಾನು ಕಲ್ತಿದ್ನಿ ರೀ ಏಳನೇತೆ ಕ್ಲಾಸ್ ಬಿಟ್ಟೆ ರೀ, ಬಿಡಾನ ನನ್ನ ಸೆವೆನ್ ಸ್ಟ್ಯಾಂಡರ್ಡ್ ಮುಗ್ಯಾನ ಟೈಲರಿಂಗ್ ಕ್ಲಾಸಿಗೆ ಹಚ್ಚಿರಿ, ನಮ್ಮ ಅವ್ವಾರು ಕಲ್ಸಾನ ಕಲ್ಸಾಕ ಹಚ್ಚಿರಿ, ಅದನ್ನೇ ಮಾಡ್ತೀನಿ ರೀ ನನ್ನ ಕೆಲಸ. ಮತ್ತೆ ಏನಾರೇ ಮಾಡ್ಬೇಕಲ್ಲಮ್ಮ ಅಂದ್ರು ಕಿರಾಣಿ ಶಾಪ್ ಹಾಕೀನಿ ಅಂತಂದರೆ ನಾನು ಎಷ್ಟು ಖುಷಿ ಆದ್ರೆ ಅವ್ರು ನಮ್ಮ ಮೇಡಮ್ ಅವರು ಬಬಲೇಶ್ವರ ಮೇಡಮ್ ಅವ್ರು ಅಂತೇಳಿ ಅವ್ರ ಹೆಸರು ಅಷ್ಟೇ, ಅವ್ರದ್ದು ಅಡ್ರೆಸ್ ಅಷ್ಟೇ ನೆನಪೈತ್ರಿ ನನಗೆ, ಮೇಡಮ್ ಅವ್ರ ಹೆಸ್ರು ಗೊತ್ತಿಲ್ಲ ರೀ. ಇರೋದು ಬಿಜಾಪುರದಾಗ ಅದಾರೆ ಅವರು, ಇರೋದು ಬಿಜಾಪುರದಾಗ ಅದಾರೆ. ಮೇಡಮರೇ ನಾನು ಕಿರಾಣಿ ಶಾಪ್ ಐತ್ರಿ ಮತ್ತು ಟೈಲರಿಂಗ್ ಬಟ್ಟೆ ಹೊಲಿತೀನಿ ನಾನು, ಬಟ್ಟೆ ಹೊಲಿತೀನಿ ಅಂತ ಅಷ್ಟು ಖುಷಿ ಪಟ್ಟಿದ್ರೆ ಅವಾಗ ಇವಾಗ ನಿನ್ನೆ ಮೊನ್ನೆ ಬರೋ ಮುಂದ್ರಿ ನನಗೆ ಇನ್ನೊಂದು ಸ್ವಲ್ಪ ಮಾತಾಡ್ಬೇಕು, ಅವ್ರ ಸ್ಕೂಲಿಗೆ ಟೈಮ್ ಆಗಿತ್ತು, ಅವ್ರು ಹೊಂಟಿದ್ರೆ ನನ್ನ ಬಸ್ ಬರೋ ಟೈಮ್ ಆಗಿತ್ತು, ನಾನು ಈ ಕಡೆ ನಿಂತೆ ರೀ.
ಅವಾಗ ಅಂದಿದ್ರು, ಬಟ್ಟೆ ಟೀಚ್ ಮಾಡ್ತಿ ಅಂದ್ರೆ ನೀನು ಒಂದು ವಿದ್ಯೆ ನಾವು ನಮ್ಮ ನಮ್ಮ ಥರನ ಆದೆಲ್ಲ, ನೀನು ರಿಟೈರ್ಡ್ ಇಲ್ಲದ ಜೀವನ ಅಲ್ಲ ಅಂತಂದ್ರಿ. ನನ್ಗೆ ಅಷ್ಟು ಖುಷಿ ಆದಂಗೆ ಆಗಿತ್ತು ರೀ ಅವಾಗ. ಮತ್ತೆ ಆ ಮೇಡಮ್ ಅವ್ರು ನೋಡಿ ತುಂಬ ಖುಷಿ ಆಯ್ತು ರೀ. ನೀವು ಈ ಉಳ್ಕೋದರೆಲ್ಲ ಏನು ಮಾಡ್ತಾರೋ ನಿಮ್ಮ ಅಕ್ಕಗಳು ಮತ್ತು ನಿಮ್ಮ ತಂಗಿ ಅತ್ತ ಎಲ್ಲ ಈ ಥರ ನೋಡ್ರಿ. ನಮ್ಮ ಮನೆ ಹಿಂದೆ ಐತ್ರಿ ಸ್ಕೂಲ. ಅವಾಗ ರೇ ಅವಾಗ ಅಷ್ಟು ಇದು ಮಾಡ್ತಿದ್ರಿ ಮೇಡಮ್ ಅವ್ರಿಗೆ. ನಾವೇನೋ ನಮ್ಮ ಮನೆ ಒಳಗಡೆ ಬೆಳೆದಿದ್ದಂಥ ಕಾಯಿಪಲ್ಯ ಆಯಿತು, ಮತ್ತು ಏನಾರ ಅಡ್ಗೆ ಮಾಡಿದ್ರಂದ್ರೆ ನಮ್ಮ ಅವ್ವಾರು ಏನಾರ ಮಾಡಿದ್ರಂದ್ರೆ ಒಯ್ದು ಕೊಡ್ತಿದ್ದೀವಿ ರೀ ಮೇಡಮ್ ಅವ್ರಿಗೆ. ಮತ್ತು ಕಾಯಿಪಲ್ಯನೂ ಹೊಲ್ದಾನ್ ಬೆಳೆದಿದ್ದು ಹಚ್ಕೊಂಡು ಬಿಟ್ಟಿದ್ರಿ ಮೇಡಮರ. ಮೇಡಮ್ ಅವ್ರಿಗೆ ಒಬ್ಬಾಕಿ ಸಣ್ಣ ಮಗಳಿದ್ರ, ಮಗಳನ್ನ ನಾವು ಎತ್ಕೋತಿದ್ದೀವಿ ರೀ. ನಮ್ಮ ಪ್ರೀಡ್ ಮುಗಿ ಮಾ ಮುಗೀತಂದ್ರೆ ರೀ ಒಂದು ಸ್ವಲ್ಪ ಸಣ್ಣಕ್ಕಿದ್ದಾರೆ ಆಕೆ ಒಂದು ಸ್ವಲ್ಪ ಹಠ ಮಾಡಾಕತ್ತ ತೊಗೊಂಡು ಅಡ್ಡಾಡ್ದು ಅದು ಮಾಡ್ತಿದ್ದೀರಿ. ಅವ್ರಿಗೆ ಅಷ್ಟು ನಾವು ಹೆಲ್ಪ್ ಮಾಡಿದ್ರಿ. ಅವ್ರ ಮೇಡಮ್ ಅವ್ರು ಇನ್ನೂವರೆಗೆ ಮರೆಯಂಗಿಲ್ಲ ರೀ, ಎಲ್ಲ ಹೇಳ್ಕೊಳಕತ್ರಿ. ನಮ್ಮ ಅಣ್ಣನ ಮಗಳ ಮುಂದೆ ಸುಮ್ಮನೆ ಹೇಳಿದ್ರ, ನಿಮ್ಮ ಅತ್ತಿ ನಮ್ಮ ಸ್ಕೂಲ್ ಹೆಂಗೆ ಕಲ್ತಾಳತ್ತೇಳಿ. ಆಗಸ್ಟ್ ಹದಿನೈದು ಮುಗ್ಯಾನ ರೀ. ಮುಂದೆ ನಾವು ನಮ್ಮ ಅಪ್ಪರ ಹೆಸರು ಅವನ ಅಡ್ರೆಸ್ ನೋಡ್ರಿ, ನಿಮ್ಮ ಮನೆ ಎಲ್ಲೈತೆ, ನನ್ನ ಹಿಂದೆ ನಿಮ್ಮ ಅತ್ತಿಗಳೆಲ್ಲ ನನ್ನ ಕೈಯಾಗ ಕಲ್ತಾರತ್ತೆ, ಈ ಥರ ಎಲ್ಲ ಹೇಳಿದ್ರ ಹತ್ರ ನಮ್ಮ ಅಣ್ಣನ ಮಗಳು ಹೇಳಾಕತ್ತಿದ್ದ ರೀ. ಹೇಳ್ತಾರೆ ಇಷ್ಟು ಖುಷಿ ಆಗ್ತೈತ್ರಿ ಮೆ ಅವ್ರು ನಮ್ಗೆ ಕಲ್ಸಿದಂಥ ಗುರುಗಳು ನೋಡೋಣ ರೀ, ಅಷ್ಟು ಖುಷಿ ಆಗ್ತೈತಿ ಇಲ್ರಿ. ಯಾರಿಗಾದ್ರೂ ಈ ಥರ ಖುಷಿ ಆಗಿತ್ತಂದ್ರೆ ನನ್ನ ಕಮೆಂಟ್ ಮೂಲಕ ಹಂಚ್ಕೋಬೋದು ನೋಡ್ರಿ. ಖುಷಿ ವಿಷಯನೇ ಹೇಳಾಕತ್ತೀನಿ ರೀ ನಾನು ಇವತ್ತು, ದುಃಖದ ವಿಷಯ ಅಂತ ಏನೂ ಇಲ್ಲ ರೀ, ಖುಷಿ ಭಾಳ ಆಗೈತ್ರಿ. ನಾನು ಸಾರಿ ಉಟ್ಕೊಂಡು ಬ್ಯಾಗ್ ಹಾಕೊಂಡಂದ್ರೆ ಏನೋ ಮೇಡಮ್ ಅವ್ರು ನೋ ಹೇಳ್ದೋ ಸ್ಕೂಲ ಕಲಿಸ್ತಾರೇನೋ ಅಂತ ಅವ್ರು ಅನ್ಕೋತಾರೆ. ನನ್ನ ನಂದು ತಲೆ ಮೈಂಡ್ ಅದೇ ಐತ್ರಿ. ಫಸ್ಟ್ ಕಲಿ ಮುಂದ್ರಿ ನಾನು ಚಿಕ್ಕ ವಯಸ್ಸಿನ ಹಿಡ್ಕೊಂಡು ಕಲಿ ಮುಂದಾದರೂ ಅದೇ ಐತ್ರಿ. ಯಾವುದೇ ಒಂದು ನಾಟಕ ಆಯಿತು, ಇವಾಗ ಗ್ಯಾದ್ರಿಂಗ್ ಆಯ್ತು, ಇದು ಗ್ಯಾದ್ರಿಂಗ್ ಇರಂಗಿಲ್ಲ, ಅವಾಗ ಪ್ರತಿಭಾ ಕಾರಂಜಿ ಆಯಿತು, ಏನೋ ಕೊಟ್ರಿ ಮರಿ ನಾನು ಟೀಚರ್ ಆಯ್ಕೆ ಮಾಡ್ತಿದ್ದೆ ರೀ. ಅವಾಗ ಟೀಚರ್ ಆಯಿತು, ಜಾನಪದ ಹಾಡ ಹಾಡೋದಾಯ್ತು ರೀ, ಭಾವಗೀತೆ, ನಾಡಗೀತೆ, ಡ್ಯಾನ್ಸ್ ಅದು ಜಾಸ್ತಿ. ಡ್ಯಾನ್ಸ್ ಅಂದರೂ ಜಾ ಸಿನ್ಮಾ ಹಾಡಿಗೆ ಮಾತ್ರ ಮಾಡ್ತಿದ್ದು, ಜಾನಪದ ಹಾಡಿಗೆ ಅದು ನನಗೆ ಇಷ್ಟ ಆಗ್ತಿದ್ದಲ್ಲ ರೀ. ಅದಕ್ಕೆ ರೀ ಅವ್ರ ಮೇಡಮರ, ನೀನು ತಲೆ ಇತ್ತಲ್ಲ ಕಲಿಬೋದ ಇತ್ತಲ್ಲ, ಮುಂದೆ ಏನಾದರೂ ಆಗ್ತಿತ್ತು, ಕಲಿಬೇಕಿಲ್ಲ. ನಮ್ದು ಅವಾಗೇ ಮದ್ವೆ ಮಾಡಿಬಿಟ್ರಿ, ಎಡ್ತಕ್ಕನ ಮದ್ವೆ ಮಾಡಿದ್ರಿ, ಏಳನೇತೆ ಮುಗ್ಯಾನ ಒಂದು ವರ್ಷ ಗ್ಯಾಪ್ ಬಿಟ್ಟು ಮದ್ವೆ ಮಾಡಿದ್ರೆ ನಾನು ಏನು ನಿಮ್ಮಮ್ಮ ಅದಾಳು ಎಲ್ಲರದು ಇದೇ ಥರ ಮಾಡ್ಯಾಳಲ್ಲ, ಒಬ್ರಿಗೆ ಪೂರಾ ಲಾಸ್ಟ್ವರೆಗೆ ಸ್ಕೂಲ್ ಕಳಿಸ್ಲಿಲ್ಲ, ಏನು ಮಾಡಿದ್ರಿ ಮೇಡಮರ? ಬಡತನ ರೀ ಅವ್ರದ್ದು, ಬಡತನದಾಗ ಜಾಸ್ತಿ ಕಲ್ಸೋಕ್ಕಾಗಂಗಿಲ್ಲ, ಹಾಗೆ ಮನೆ ಒಳಗಡೆನೆ ಕೊಟ್ರು ಬಿಟ್ರಿ ನನ್ನ. ಅದಕ್ಕೆ ಸಾಲಿ ಬ್ಯಾಡ್ರಿ, ಅವ್ರ ಹಳ್ಳಿ ಊರೈತಿ ಬ್ಯಾಡ್ರಿ ಅಂತಂದ್ರಿ. ಬ್ಯಾಡ ಅಂದ್ರಿ, ಬ್ಯಾಡ ನನ್ನ ನಮ್ಮವ್ವ ಮತ್ತು ಕೂಲಿ ಕೆಲ್ಸಕ್ಕನ ಕಳಿಸ್ತಾರೋ ಹಳ್ಳಿ ಊರಾಗ, ಏನು ಮಾಡೋದು ಪಾಪ ಆಕಿಗೆ ಅಂತೇಳಿ ಬಟ್ಟೆ ಹೊಲ್ಯಾಕ ಕಲಿಸಿದ್ರಿ. ಅದೇ ಒಂದು ವಿದ್ಯೆ ಕೊಟ್ಟಂಗ್ರಿ ನನ್ನ ಮೇಡಮ್ ಅವ್ರಿಗೆ ಅಷ್ಟು ಖುಷಿ ಆಯ್ತು ರೀ ಅವ್ರಿಗೆ. ಒಬ್ರು ಬಟ್ ನಾವು ನೀನು ಒಂದು ಸ್ಕೂಲ್ ಕಲ್ತ ಕಲಿಸಿದ ಕಲಿಸಿದಂಗನ ನಾವು ಬಟ್ಟೆ ಹೊಲಿಸ್ಕೊಂಡು ನಾವು ಹಾಕೊಂಡಿವಂದ್ರೆ ಅದು ಏನ ಅಂದ್ರಿ ಅವರು, ನೀನು ಅದು ಒಂಥರ ಡಿಸೈನ ವರ್ಕ್ ಮಾಡ್ದಂಗೆ ನಾನು ಮತ್ತು ಇನ್ನೂ ಬೇರೆ ಬೇರೆ ಥರ ಕಲಿ, ನೀ ಇಂಪ್ರೂವ್ ಆಗ್ತೀನಿ, ನಿನ್ನ ತಲೆ ಐತಿ ಅಂತಂದ್ರಿ. ಅದೇ ನೋಡ್ರಿ ನನ್ನ ಮೈಂಡ್ ಒಳಗೆ ರೀ, ಇನ್ನೂ ಕಲಿಬೇಕು, ಇನ್ನೂ ಕಲಿಬೇಕು, ಇನ್ನೊಂದು ಥರ ಬೇರೆ ಥರ ಕಲಿಬೇಕು, ಇನ್ನೂ ಹೆಚ್ಚು ಹೆಚ್ಚು ಬಿಸ್ನೆಸ್ ನನ್ನ ಬಂದಂಥ ಬಿಸ್ನೆಸ್ ನನ್ನ ಮಾಹಿತಿಗಳು ಹೇಳಬೇಕು. ಕಷ್ಟ ಕಸ್ಟಮರ್ ಅವ್ರು ಕೇಳಿದಂಥ ಡ ಬ್ಲೌಸ್ಗಳಿಗಿಂತಲೂ ನಾನು ಜಾಸ್ತಿ ಜಾಸ್ತಿ ಹೊಲಿದು ಕೊಡ್ಬೇಕು ಅನ್ನುವಂಥದ್ದು ನೋಡ್ರಿ ನನಗೆ ಡಿಸೈನ್ ರೀ. ಅವ್ರು ಏನೋ ಈಗ ನನ್ನ ಮ ನಮ್ಮ ಹಳ್ಳಿ ನನ್ನ ನಮ್ಮ ಊರಾಗಂತೂ ಯಾರು ಫಸ್ಟ್ ನಾನು ಬಂದಂಥ ಇದು ಹಿಡ್ಕೊಂಡು ಒಬ್ಬರು ಡಿಸೈನ್ ಜಂಪರ್ ಒಬ್ಬರು ಹೊಲಿತಿದ್ರು. ಫಸ್ಟ್ ಟೈಮ್ ನಾನೇ ನೋಡಿ ನೋಡಿ ಯಾರ್ದಾರೆ ನೋಡಿದ್ನಂದ್ರೆ ಅದನ್ನ ತಲೆ ಒಳಗಡೆ ಖರ್ಚು ಮಾಡಿ ಪೇಪರ್ ಕಟ್ಟಿಂಗ್ ಮಾಡಿ ಹೊಲಿತಾ ಇದ್ದೆ ರೀ. ಅಷ್ಟು ಬಟ್ಟೆ ಬರ್ತಿದ್ರಿ. ಏನು ನನ್ನ ಈಗ ಒಂದು ಆರು ತಿಂಗಳಾಯಿತು ಇದೇನು ಬಿ ಪಿ ಇದು ಆಗಕತ್ತ, ನಾ ಕಸ್ಟಮರ್ನು ಅಷ್ಟು ಕಳ್ಕೊಂಡ್ಬಿಟ್ಟಿನ್ರಿ. ಈಗ ಎಲ್ಲರೂ ಮೊಬೈಲ್, ಎಲ್ರ ಕೈಯಾಗೂ ಮೊಬೈಲ್ ಐತ್ರಿ. ಯಾರು ಮೊಬೈಲ್ದಾಗ ನೋಡ್ತಾರೋ, ಕಟಿಂಗ್ ಮಾ ಕಟ್ ಮಾಡ್ತಾರೋ, ಹೊಲಿತಾರೆ. ಹಾಗೆ ಬಟ್ಟೆ ಹೊಲಿ ತರ್ಲ ಹಾಕ್ಲಾಕ ಬಂದವ್ರು ಏನು ಮಾಡ್ತಾರೆ, ಅವ್ರ ಕಡೆ ಮೊಬೈಲ್ ಇತ್ತಂದ್ರೆ ಅವ್ರ ನಂಬರ್ ಇಸ್ಕೊಂಡು ವಿಡಿಯೋ ಮಾ ವಾಟ್ಸಪ್ ಒಳಗೆ ಕಳಿಸ್ಬಿಡ್ತಾರೆ, ಕಳಿಸ್ತಾರೆ. ಫಸ್ಟಿಗೆ ನನ್ಗೆ ಬಟ್ಟೆ ಬರ್ತಿದ್ದು ಸಿ ಸ್ನೇಹಿತರೆ, ಇಷ್ಟು ಬರ್ತಿದ್ದು ರೀ. ನನಗೆ ಹೊಲ್ಯಾಕಾಗ್ದಿಲ್ಲ, ನನ್ನ ಮಕ್ಕಳು ಸಣ್ಣ ಮಕ್ಕಳು ಇರ್ತಿದ್ದು ರೀ. ಸಣ್ಣ ಮಕ್ಕಳ ತೊಗೊಂಡು ಇಷ್ಟ ಎಲ್ಲ ಮಾಡಿದ್ದೆ ರೀ. ಆದರೂ ಇನ್ನೂ ಮಾಡ್ಬೇಕು ಅನ್ನೋದೈತೆ ಖರೆ, ನನ್ನ ಆರೋಗ್ಯ ಸಮಸ್ಯೆ ಆಗ್ತೈತೆ ರೀ ಭಾಳ ಜಾಸ್ತಿ ಹೊಲದೆ ಅಂದ್ರೆ. ಸ್ವಲ್ಪ ಈಗ ಬ್ಯಾ ಈಗ ಬ್ಯಾಸ್ಗೆ ದಿನ ಬೆತ್ ಬತ್ತಲ್ರಿ, ಹೊರಗೆ ಹೊರಗಡೆ ಬ್ಲಡ್ ಹಾಕ್ಯಾರಲ್ಲ, ಅದಕ್ಕೆ ಹೀಟ್ ಆದಂಗೆ ಆಗಿ ಜಾಸ್ತಿ ಸ್ಟಿಚ್ ಮಾಡೋಕೆ ಆಗಂಗಿಲ್ಲ ರೀ. ಒಂದು ಒಂದು ವಾರ ಬಿಡಲಾರ್ದೆ ಹೊಲದೆ ಅಂದ್ರೆ ಒಂದು ಎರಡು ದಿನ ಗ್ಯಾಪ್ ಮಾಡಿಬಿಡ್ತೀನಿ ರೀ ನಾನು. ಅದ್ರೊಳಗಡೆ ಯಾರೂ ಜಾಸ್ತಿ ಏನೋ ಆರೋಗ್ಯ ಸಮ ಸ್ಟಿಚ್ ಮಾಡಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ದಿನ ಬಿಟ್ಟು ಬಿಟ್ಟು ಹೊಲೀರಿ, ಅದು ಚಲೋ ನೋಡ್ರಿ. ನನ್ನ ಥರ ಆಗ್ಬಿಡ್ತೀವಿ. ನಾನು ಹೋದ ಸಲ ಹೊಲದು ಹೊಲದು ಇಲ್ಲೆಲ್ಲ ಮುಖ ಎಲ್ಲ ನೋಡಿರ್ಬೇಕು ನೀವು. ಫಸ್ಟಿಗೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ನನ್ನ ಮುಖ ಹೆಂಗೆ ಹಿಡ್ದು ವಿಡಿಯೋ ನೋಡ್ಕೋತ ಬಂದಾಗ ಗೊತ್ತಿರ್ತೈತಿ ನನ್ನ ಮುಖ ಯಾವ ಥರ ಆಗಿತ್ತು ರೀ. ಅವಾಗ ಸ್ಕೆ ಭಾಳ ಪೂರಾ ಡೇಂಜರ್ ಆಗಿತ್ತು ನನ್ನ ಮುಖ. ಈಗಿನ ಒಂದು ಸ್ವಲ್ಪ ಪರವಾಗಿಲ್ಲ ರೀ, ಬಂಗ ಅಷ್ಟೈತೆ ಅಂದರು ಪಿಂಪಲ್ಸ್ ಏನೂ ಎದ್ದಿಲ್ಲ ರೀ. ಅದ್ರ ಮಾರ್ಕ್ ಭಾಳ ಇಷ್ಟು ದಪ್ಪ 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 ಆಗಿಬಿಟ್ಟದು ನನ್ನ ಮುಖ, ನನಗೆ ಕಂಡಾಳ್ದಾಗ ನೋಡ್ಕೊಳ್ದಂಗೆ ಆಗೈತೆ ರೀ. ಅದ್ರದ್ದೆಲ್ಲ ಮಾರ್ಕ್ ಬಿದ್ದು ಈಗೆಲ್ಲ ಕಲಿ ಕಲಿ ಆಗೈತ್ರಿ. ಕಲಿ ಅಂತೂ ಹೋಗ್ತಾವೆ ಬಿಡ್ರಿ, ಯಾವಾಗಿದ್ರು ಹೋಗ್ತಾವ್ರಿ, ಅವೇನು ಉಳಿಯಂಗಿಲ್ಲ ರೀ. ಸಾಕಷ್ಟು ಸಲ ನನಗೆ ಹೊರಗಡೆ ಬ್ಲಡ್ ಹಾಕ್ಯಾರಂದ್ರೆ ಹೀಟಿಗೆ ಸಾಕಷ್ಟು ಸಲ ಬಂದವ್ರಿ. ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡ್ ಬಂಗಿಂದ ಅಷ್ಟೇ ಹೋದ್ರೆ ಸಾಕ್ರಿ ನನ್ಗೆ. ಯಾರು ಹೆಚ್ಚಿಗೆ ಬರ್ತೈತಿ ಅಂತ ಹೇಳಿ ಈ ಬ್ಯಾಸ್ಗೆ ದಿನದಾಗ ಹೊಲಿಬಾರ್ದು ಜಾಸ್ತಿ. ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಇರ್ತಾವ್ರಿ ಒಂದೊಂದು, ಆ ಪ್ರಾಬ್ಲಮ್ ಜಾಸ್ತಿ ಆಗ್ತಾವ್ರಿ. ಬ್ಲಡ್ ಬ್ಲಡ್ ಕಮ್ಮಿ ಇದ್ದವ್ರಿಗೆ ಆಯಿತು ಹೆಚ್ಚು, ಮತ್ತು ಇನ್ನೊಂದು ಥರ ಸಮಸ್ಯೆ ಇರ್ತಾವ್ರಿ ಹೆಣ್ಮಕ್ಳಿಗೆ. ಆ ಥರ ಇದ್ದವರು ಜಾಸ್ತಿ ಸ್ಟಿಚ್ ಮಾಡಾಕತ್ತೀವಿ ಅಂದ್ರೆ ಮುಂದೆ ಪೆಟ್ಟು ಆಗ್ತಾವ್ರಿ. ನನಗೆ ಆದಂಥ ಪರಿಸ್ಥಿತಿನೇ ಹೇಳ್ತೀನಿ. ಮತ್ತು ಜಾಸ್ತಿ ನೀರು ಜಾಸ್ತಿ ಕುಡಿಬೇಕ್ರಿ, ಸ್ಟಿಚ್ ಮಾಡೋರು ನೀರು ಜಾಸ್ತಿ ಕುಡಿಬೇಕು. ಹಾಗೆ ಹಣ್ಣು ಹಂಪ್ಲ ಕಾಯಿಪಲ್ಲೆ ಈ ಥರ ತಿನ್ಬೇಕ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ ಅನ್ನೋದು ನನ್ನ ಖುಷಿ ವಿಷಯನ ನೋಡ್ರಿ. ಇಲ್ಲಿ ತನಕ ಬೆಳೆಸಿರಿ, ಇನ್ನು ಮುಂದೆ ಬೆಳೆಸ್ರಿ. ಹಾಗೆ ವಿಡಿಯೋ ನೋಡೋರು ಎಂಡ್ವರೆಗೆ ನೋಡಿದ್ರೆ ಅದು ಒಂಥರ ವಾಚ್, ಒಬ್ರು ವಾಚ್ ಒಬ್ಬರ ಇವತ್ತು ಹತ್ತೇ ಜನ ನೋಡಲಿ, ಇಪ್ಪತ್ತು ಜನ ನೋಡಲಿ, ಎಂಡ್ವರೆಗೆ ನೋಡಿದ್ರೆ ತುಂಬ ಖುಷಿ ಆದಂಗೆ ಆಗತ್ತೆ. ಎಂಡ್ವರೆಗೆ ನೋಡಿ ಒಂದು ಲೈಕ್ ಕೊಟ್ರೆ ರೀ ಅವ್ರಿಗೆ ಖುಷಿ ಆಗೈತಿ ವಿಡಿಯೋ, ಅವರಿಗೆ ಮೋಟಿವೇಶನ್, ಇದು ಒಂಥರ ಮೋಟಿವೇಶನ್ ಅನ್ಬೋದು ನೋಡ್ರಿ ಹೆಣ್ಮಕ್ಳಿಗೆ. ನಮ್ಮ ಮೇಡಮ್ ಅವ್ರು ಹೇಳ್ಕೊಟ್ಟಂತಂದ್ರೆ ಅವ್ರು ನೋಡಿ ನಂಗೆ ತುಂಬ ಖುಷಿ ಆದಂಗಾಗಿ ಇವತ್ತು ಖುಷಿಲೇ ವಿಡಿಯೋ ಮಾಡಾಕತ್ತೀನಿ ರೀ, ಖುಷಿಲೇ ವಿಡಿಯೋ ಮಾಡಾಕತ್ತೀನಿ ರೀ. ಹಾಗೆ ಇವತ್ತು ಸಂತಿ ಒಳಗಡೆನೂ ಹಾಗೆ ಅಂದ್ರಿ, ಚೇಂಜ್ ಆಗಿದೆಯಲ್ಲ ನೀನು, ಚೇಂಜ್ ಆಗಿದೆಯಲ್ಲ ಅನ್ನಕತ್ರಿ ಮಂದಿ. ಏನಿಲ್ಲ ರೀ, ನಾನು ಇರೋ ಹಂಗೆ ಅದೀನು ನೋಡಿ. ಹೊರ್ಗಡೆ ಹೋದಾಗ ರೀ ಜನ ನಾವು ಹೆಂಗೆ ನಾವು ಸಪ್ಪಗಾಗಿದ್ರ ಮೇಲೆ ಕೂಡ ಒಂದು ಸ್ವಲ್ಪ ಅವರಿಗೆ ಗೊತ್ತಾಗ್ತೈತ್ರಿ, ಏನೋ ಒಂದು ಕೆಲ ಇದು ಮಾಡ್ಲಾಕತ್ತಾರಲ್ಲ ಇವ್ರು ಹೆಂಗದಾರು ಹಂಗಿಲ್ಲ ಅಂತೇಳಿ. ಪರಿಚಯದವರ ಭೇಟಿ ಆಗಿದ್ರಿ ಇವತ್ತಿಬ್ರು. ಅದಕ್ಕೋಸ್ಕರ ನೋಡಿ ಖುಷಿಲೇನ ನಿಮ್ಮ ಜೊತೆ ಹಂಚ್ಕೊಳಕತ್ತೀನಿ ರೀ ಎಲ್ಲ ನನ್ನ ಖುಷಿ ವಿಷಯನ. ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದು ನಾನು ಹೋದ ವಾರನ ಹೇಳಬೇಕಾಗಿತ್ತು, ನನ್ನ ಮನೆ ಒಳಗಡೆ ಪರಿಸ್ಥಿತಿ ಹಾಗೆ ಆ ಕಡೆ ಈ ಕಡೆ ಓಡಾಟ ಆಗಿ ಹೇಳಕ್ಕಾಗಿಲ್ಲ ಸ್ನೇಹಿತರೆ, ಸಾರಿ. ನೋಡಿ ಇವಾಗ ಸಾವಿರ ಅಲ್ಲ ಹನ್ನೆರಡು ನೂರು ಹನ್ನೆರಡು ನೂರು ಜನ ಆಗಕ್ಕೆ ಸ್ವಲ್ಪ ಕಮ್ಮಿ ಕಡಿಮೆ ಐತ್ರಿ. ಹನ್ನೆರಡು ಜನ ಹನ್ನೆರಡು ನೂರು ಜನ ಸಬ್ಸ್ಕ್ರೈಬರ್ ಅದಾರ ಅಂದ್ರೆ ಅದ್ರೊಳಗಡೆ ಆರುನೂರು ಅರ್ಧ ಸುದ್ನೆ ಜನ ವಿಡಿಯೋನ ವಾಚ್ ಮಾಡಂಗಿಲ್ಲ ಅಂದರೆ ವಾಚ್ ಅವರ್ ಟೈಮಿಂಗ್ ಹೆಂಗೆ ಕೌಂಟ್ ಆಗತ್ತಿ ಹೇಳಿ ನೀವೇ ನೀವೇ ಹೇಳಿ. ಇವಾಗ ಹನ್ನೆರಡು ನೂರು ಜನ ಸಬ್ಸ್ಕ್ರೈಬರ್ ಅದಾರ, ಆರು ಜನ ಆರುನೂರು ಜನ ಆದರೂ ಒಂದು ವಿಡಿಯೋ ನೋಡಬೇಕಲ್ಲ, ನೋಡಂಗಿಲ್ಲ ಯಾರು ಸ್ನೇಹಿತರೆ. ನೋಡ್ರಿ ಅಂತ ಅನ್ನಂಗಿಲ್ಲ ನಾನು, ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳೋದು ನನ್ನ ರೂಲ್ಸ್ ಐತಿ. ಅವ್ರು ಖುಷಿ ಪಟ್ಟೆ ಯಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ. ನಾನು ಒತ್ತಾಯ ಪೂರ್ವಕವಾಗಿ ಯಾರ್ದೇ ಒಬ್ರದ್ದು ಅಥವಾ ಎರಡು ಎರಡು ಜನ ಮನೆ ಒಳಗಡೆ ಇದ್ದವ್ರಿಗೆ ಅಷ್ಟೇ ನಾನು ಸಬ್ಸ್ಕ್ರೈಬ್ ಮಾಡ್ಕೊತೀನಿ, ಇಲ್ಲಾಂದ್ರೆ ಬೇರೆವೆಲ್ಲ ತಮ್ಮ ಖುಷಿಲೇನೆ ತಾವೇ ಮಾಡ್ಕೊಂಡಾರ ನನ್ನ ಸಬ್ಸ್ಕ್ರೈಬರ್. ನಾನು ಆ ಥರ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿದ್ರೆ ನಾನು ಡೈಲಿ ಇಲ್ಲಾಂದ್ರೆ ಒಂದು ನೂರು ನೂರೈವತ್ತು ಜನ ಅಂಗಡಿಗೆ ಬರ್ತಾರೆ. ನಾನು ಎಲ್ಲರ ಕೈಯಾಗೂ ಮೊಬೈಲ್ ಇರ್ತೈತೆ, ಹಂಗೆ ಮಾಡ್ಕೊಂಡು ನಾನು ಒಂದೇ ತಿಂಗಳದೊಳಗೆ ನಾನು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ತಿದ್ದೆ. ನಾನು ವಿಚಾರ ಮಾಡ್ರಿ ಸ್ನೇಹಿತರೆ, ಒಂದೇ ಸಾವಿರದ ಒಂದೇ ಸ ಒಂದೇ ತಿಂಗಳೊಳಗೆ ಸಾವಿರ ಜನ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡ್ತಿದ್ದೆ ನಾನು. ಖರೆ ನೋಡಂಗಿಲ್ಲ ರೀ ಯಾರು, ನಾವು ಒತ್ತಾಯ ಮಾಡಿ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ಕೊಂಡಿವಿ ಅಂದ್ರೆ ಅವ್ರು ನೋಡಂಗಿಲ್ಲ ರೀ. ತಮ್ಮ ತಾವೇ ತಮ್ಮ ಖುಷಿಲೇ ತಾವೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಂದ್ರೆ ರೀ ಏನೋ ಅವ್ರಿಗೆ ವಿಡಿಯೋ ಇಷ್ಟ ಆಗೈತಿ ಸಬ್ಸ್ಕ್ರೈಬ್ ಮಾಡ್ಕೊಂಡಾರ. ಮತ್ತೆ ಇವತ್ತು ನೋಡಲಿಲ್ಲ ಅಂದ್ರೆ ಮತ್ತೊಮ್ಮೆ ಯಾವಾಗಾರ ಅವ್ರಿಗೆ ವಿಡಿಯೋ ಅವ್ರ ಚೆನ್ನಾಗಿ ಅನ್ಸಿತ್ತಂದ್ರೆ ಆ ವಿಡಿಯೋ ನೋಡ್ತಾರೆ ಅನ್ನೋದು ನೋಡಿ. ಈಗ ನಾವು ಒತ್ತಾಯಲೇ ಮಾಡಿದ್ವಿ ಅಂದ್ರೆ ಅವ್ರು ನಾವು ಸಬ್ಸ್ಕ್ರೈಬ್ ಎಷ್ಟ ಮಾಡಿರ್ತಾರೆ, ಯಾರೂ ಒಬ್ರು ನೋಡಂಗಿಲ್ಲ ರೀ ವಿಡಿಯೋ, ನೋಡೋದೇ ಇಲ್ರಿ. ಅದಕ್ಕೋಸ್ಕರ ಯಾರು ಒತ್ತಾಯಲೇ ಮೊಬೈಲ್ ತೊಗೊಂಡು ಬೇರೆದವ್ರ ಮೊಬೈಲ್ ತೊಗೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಸುಮ್ಮನೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದಂಗೆ ಆಗತ್ತೆ ರೀ ಅದು. ಖರೆ ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗಂಗಿಲ್ಲ ರೀ. ನಾನೀಗ ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗಕತ್ತಿದ್ದ ನಂದು ಮೂರು ತಿಂಗಳ ಆಯ್ತು ರೀ ಬರೀ. ಅದಕ್ಕಿಂತ ಮೊದಲೇ ನಾನು ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ. ಮೊದಲೇ ನಾಲ್ಕು ನಾಲ್ಕು ತಿಂಗಳೇನು ಐದು ತಿಂಗಳ ಆಯ್ತು ನಾನು.
ವಿಡಿಯೋ ಮಾಡಾಕತ್ ಅವಾಗ ಸಬ್ಸ್ಕ್ರೈಬರ್ ಇದ್ದಿದ್ದಿಲ್ಲ ರೀ ನಂದು. ಬರೇ ನೋಡ್ರಿ, ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಬೇಕಾದ್ರೆ ನಂದು ಒಂದೇ ಒಂದು ವಿಡಿಯೋ ಇವಾಗ ಇಪ್ಪತ್ತು ಸಾವಿರ ಜನ ನೋ ಇಪ್ಪತ್ತು ಸಾವಿರ ಜನ ನೋಡಾಕತ್ತಾರೆ ಆ ವಿಡಿಯೋ. ಆ ವಿಡಿಯೋದಿಂದ ನೋಡ್ರಿ ನನ್ನ ವಾಚ್ ಅವರ್ ಟೈಮಿಂಗ್ನು ಕೌ ಮುಗಿಲಾಕ ಬಂದೈತ್ರಿ. ಈಗ ಮೂರು ಸಾವಿರ ಜನ ಮುಗಿ ಮೂರು ಸಾವಿರ ತಾಸು ಕಂಪ್ಲೀಟ್ ಆಗಕ್ಕೆ ಬಂದೈತ್ರಿ. ಹಾಗೆ ನನ್ ಬರೇ ಆರ್ನೂರು ಆರ್ನೂರು ಜನ ಇದ್ರಿ ಆ ವಿಡಿಯೋ ಹಾಕು ಮುಂದ್ರಿ. ಆರ್ನೂರು ಜನ ಇದ್ದವ್ರು ಈಗ ತಮ್ಮ ತಾವೇ ಇಪ್ಪತ್ತು ಸಾವಿರ ಜನ ಈಗ ಆ ವಿಡಿಯೋ ನೋಡತ್ತಾರಲ್ಲ, ಇಪ್ಪತ್ತು ಕೆ ಆಗಕ್ಕೆ ಬಂದೈತ್ರಿ ಒಂದೇ ವಿಡಿಯೋ ರೀ. ಬರೇ ಕಡಿಮೆ ಅಂದ್ರೆ ಒಂದು ಒಂಬತ್ತುವರೆ ತಾ ಒಂಬತ್ತುವರೆ ನಿಮಿಷದ ವಿಡಿಯೋ ಐತ್ರಿ ಅದು. ಆಗ್ಬೇಕಾದ್ರೆ ಹೊಸಬ್ರಿಗೆ ಹೇಳುದು ನೋಡ್ರಿ, ಆಗ್ಬೇಕಾದ್ರೆ ವಿಡಿಯೋ ಒಂದೇ ವಿಡಿಯೋದಿಂದ ನಾವು ಏನೋ ವೈರಲ್ ಆಗೋದು, ನಮ್ಮ ವಿಡಿಯೋ ವೈರಲ್ ಆಗಬೇಕು, ವಾಚ್ ಅವರ್ ಟೈಮಿಂಗ್ ಒಂದು ಅಥವಾ ಎರಡು ವಿಡಿಯೋ ಆ ಥರ ಓಡಿದ್ರೆ ಕಂಪ್ಲೀಟ್ ಆಗ್ತೈತ್ರಿ. ಯಾರು ಇನ್ನೊಬ್ಬರ ಕಡೆ ಕೇಳಿ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ ಅವ್ರು ನೋಡಂಗಿಲ್ಲ ರೀ. ನಾನು ಆ ಥರ ಮಾಡ್ಬೇಕಂದಿದ್ರ ರೀ, ನಾನು ಬಂದೆ, ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ ಒಂದೇ ತಿಂಗಳೊಳಗಡೆ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ತಿದ್ದೆ ರೀ. ಆದ್ರೆ ಆ ಥರ ಮಾಡಿ ನನ್ಗೆ ಗೊತ್ತಿತ್ತು ರೀ ಆಗಂಗಿಲ್ಲ, ಇದು ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗಂಗಿಲ್ಲ, ಯಾರೂ ನೋಡಂಗಿಲ್ಲ. ನಾನು ನಾನು ರೆಗ್ಯುಲರ್ ನೋಡ್ತೀನಿ ರೀ, ನಾನು ಬೇರೆದವ್ರ ಚಾನಲ್ ಎಲ್ಲ ನೋಡ್ತಿರ್ತೀನಿ. ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ ಅದ ರೀ. ವಿಡಿಯೋ ನೋಡೋರು ಒಂದು ನೂರ ಐವತ್ತ ಈ ಥರ ಒಬ್ಬೊಬ್ರದ್ದು ಆಗಿದ್ದು ನೋಡೀನಿ ರೀ ನಾನು. ಅದಕ್ಕೋಸ್ಕರ ಯಾರಿಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತೇಳಿ ಯಾರು ಇನ್ನೂವರೆಗೆ ಅನ್ನಂಗಿಲ್ಲ ರೀ ನಾನು. ನಾನು ಇನ್ನ ಈ ವಿಡಿಯೋದಾಗ ಹತ್ತಿನ ಕರೆ ರೀ, ಹೊರಗಡೆ ಬಂದಂಥ ಜನಗಳಿಗೆ ಯಾರಿಗೆ ಅನ್ನಂಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಮ್ಮ ಚಾನಲ್ ಐತಿ, ನಂದು ಯೂಟ್ಯೂಬ್ ಚಾನಲ್ ಐತಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಂಗೆ ಮಾಡಿದ್ರೆ ಒಂದು ದಿನದಾಗ ಒಂದು ಇಪ್ಪತ್ತು ಮೂವತ್ತು ಜನ ಸಬ್ಸ್ಕ್ರೈಬರ್ ಆಗೇ ಆಗ್ತದ್ರಿ. ಮತ್ತು ವಿಡಿಯೋ ಬಂದವ್ರದೆಲ್ಲ ವಿಡಿಯೋ ಮಾಡ್ಕೊಂಡ್ರೆ ಡೈಲಿ ಒಂದು ಹತ್ತು ಹತ್ತು ವಿಡಿಯೋ ಹಾಕಕ್ಕೆ ಬರ್ತಿತ್ತು ನನಗೆ ಚಂತನ ಬಂದಂಥ ಕಸ್ಟಮರ್ದು, ಅವ್ರ ಜೊತೆ ಮಾತಾಡಿದ್ದು, ಕೂತಿದ್ದು, ನಿಂತಿದ್ದು ಎಲ್ಲ ಆ ಥರ ಮಾಡ್ರೆ ನನ್ಗೆ ಯೂಸ್ ಆಗಂಗಿಲ್ಲ. ಟೈಮ್ ಕೊಟ್ಟು ವಿಡಿಯೋ ಮಾಡ್ತಾ ಇರ್ತೀನಿ ರೀ. ಹಾಗೆ ನನ್ನ ವಿಡಿಯೋ ಒಳಗೆ ಒಂದೊಂದು ಒಂದೊಂದು ಥರ ಮಾಹಿತಿನೇ ಇರ್ತೈತೆ ರೀ. ಒಂದು ಸ ಬೇಕಾಬಿಟ್ಟು ಡೈಲಿ ತೋರ್ಸಿದ ತೋರಿಸಿ ತೋರಿಸಿದ ತೋರಿಸಿ ನೋಡ್ಬೇಕಾದ್ರೆ ಕಂಟಿನ್ಯೂ ಅದೇ ವಿಡಿಯೋ ಅಂತೂ ಇರಂಗಿಲ್ಲ ರೀ. ನನ್ಗೆ ಆಗಲಿಲ್ಲ ಅಂದ್ರೆ ಇನ್ನೂ ಬಿಟ್ಟು ಬಿಡ್ತೀನಿ ರೀ. ನಾ ಒಂದು ಎರಡೆರಡು ದಿನ ವಿಡಿಯೋನ ಮಾಡಂಗಿಲ್ಲ ರೀ, ವಿಡಿಯೋನ ಮಾಡಂಗಿಲ್ಲ ರೀ. ಬೇರೆದೇನೋ ಅದ್ರೊಳಗೆ ವಿಷಯ ಇರಬೇಕು, ಅದ್ರೊಳಗಡೆ ಅವ್ರಿಗೆ ನೋಡೋಕೆ ಇಂಟ್ರೆಸ್ಟ್ ಆಗಬೇಕು, ಆ ಥರನ ವಿಡಿಯೋ ಮಾಡಿ ಹಾಕ್ತೀನಿ ರೀ. ಇವತ್ತಿನ ವಿಡಿಯೋ ಜಾಸ್ತಿ ಭಾಳನ ಆಗೈತ್ರಿ, ಮಾತಾಡಕತ್ತಿನ ನನ್ನ ಮಾತೇ ನಿಲ್ಲಂಗಿಲ್ಲ. ಮತ್ತೆ ನಾಳಿನ ವಿಡಿಯೋದಾಗ ಸಿಗೋಣ ಸ್ನೇಹಿತರೆ, ಬಾಯ್. ನೋಡ್ರಿ, ಇಲ್ಲೇ ತನ್ನ ವಿಡಿಯೋ ನೋಡಿದಂಥ ನನ್ನ ಯೂಟ್ಯೂಬ್ ಕುಟುಂಬನ ಅನ್ಕೊಂಡಿನ್ರಿ ನಾನು. ನನ್ನ ಯೂಟ್ಯೂಬ್ ಕುಟುಂಬಕ್ಕೆಲ್ಲರಿಗೂ ಬಾಯ್, ಹಾಗೆ ಗುಡ್ ನೈಟ್ ನೋಡ್ರಿ.